ಮತ್ತೆ Mallamma ಇದೆಲ್ಲ ಅವಳು ಮಾತ್ರ ಓವರ್ ಸ್ಕೋಪ್ ನೋಡ್ಸ್ಕೊಂಡು ಅವಳ ಮಾತ್ರ ಖುಷಿ ಖುಷಿಯಾಗಿ ಒಂದು ಟಾವರ್ ಕುಣಿಸ್ತಾ ಇದ್ರಲ್ಲ. ನನಗೆ ಆಕ್ಚುಲಿ ವಯಸ್ಸಾದ್ರೆ ಅವ್ರು ಮಾಡೋ ಇದಲ್ಲೇ ಆಗಲ್ಲ.
ಯಾರಿಗೆ ಹಾಕ್ತೀರಿ? ಯಾರಿಗೆ ಹಾಕ್ತೀರಿ?
ಗಿಲ್ಲಿಗೆ ಹಾಕ್ತೀನಿ, ರಕ್ಷಿತಾಗೂ ಹಾಕ್ತೀನಿ. ಚೆನ್ನಾಗಿ ಚೆನ್ನಾಗಿ ಆಡ್ತಾಳೆ, ಚೂರ್ತಿದಲ್ಲ ಪಾಪ ಆಡ್ತಾಳೆ, ಅದೆಲ್ಲ ಬೇಕಾಗಿಲ್ಲ.
ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾ ಇದಾರೆ?
ಆಕ್ಚುಲಿ ರಕ್ಷಿತಾ ಬಂದ್ಲಲ್ಲ, ಯಾಕೆ ಲ್ಯಾಮಿನೇಟ್ ಮಾಡಿದ್ರಿ ಫಸ್ಟ್ ಆಫ್ ಆಲ್?
ಒಳಗಿದ್ದವರೆಲ್ಲ ನಾಮಿನೇಟ್ ಮಾಡಿ ಕಳ್ಸಿದಾರಲ್ಲ ಹೊರಗಡೆ.
ಅದೇ ನಾನು ಕ್ವಶನ್ ಹಾಕ್ತಾ ಇದ್ದೀನಿ sudeep ಸರ್ಗೆ. ಪಾಪ ಹುಡ್ಗಿ ಅಷ್ಟು ಖುಷಿ ಖುಷಿಯಿಂದ ಮಾತಾಡ್ತಿರುವಾಗ ಲ್ಯಾಮಿನೇಟ್ ಏನಾಯ್ತು ಅಂತ ಕೇಳ್ತಾ ಇದ್ದೀನಿ ನಾನು. ಮತ್ತೆ Mallamma ಇದೆಲ್ಲ ಅವಳು ಮಾತ್ರ ಓವರ್ ಸ್ಕೋಪ್ ನೋಡ್ಸ್ಕೊಂಡು ಅವಳ ಮಾತ್ರ ಖುಷಿ ಖುಷಿಯಾಗಿ ಒಂದು ಟಾವರ್ ಕುಣಿಸ್ತಾ ಇದ್ರಲ್ಲ.
Mallamma ಆಟ ಚೆನ್ನಾಗ್ ಆಡ್ತಾ ಇಲ್ವಾ?
ಹಾ?
Mallamma ಆಟ ಚೆನ್ನಾಗಿ
ಚೆನ್ನಾಗಿ ಆಡ್ತಾಳೆ, ಚೂರ್ತಿದಲ್ಲ ಪಾಪ ಆಡ್ತಾಳೆ, ಅದೆಲ್ಲ ಬೇಕಾಗಿಲ್ಲ. ರಕ್ಷಿತಾ ಅವ್ರನ್ನ ಲ್ಯಾಮಿನೇಟ್ ಮಾಡಿದ್ರ ಏನಕ್ಕೆ ಅಂತ ಕೇಳ್ತಾ ಇದ್ದೀನಿ.
ನಾಮಿನೇಟ್ ಮತ್ತೆ ಬರ್ತಾರನ್ನೋ ಸುದ್ದಿ ಆಗ್ತಾ ಇದೆ.
ಓ, ಬರ್ತಾ ಖುಷಿ ನಮ್ಗೆ, ಬಂದ್ರೆ ಖುಷಿ.
ಬರ್ಲಿಲ್ಲ ಅಂದ್ರೆ?
ಏನೂ ಆಗಲ್ಲ ಅಷ್ಟೇ. ನಾವು ನೋಡೋದೇ ಇಲ್ಲ. ಬಿಗ್ ಬಾಸ್ ಆಗುತ್ತೆ. ಬಿಗ್ ಬಾಸ್ ನಾವು ಬಿಗ್ ಬಾಸೇ ನೋಡಲ್ಲ ನಾವು ಅಷ್ಟೇ. ರಕ್ಷಿತಾ ಬಂದ್ರೆ ನೋಡ್ತೀವಿ, ಇಲ್ಲ ಅಂದ್ರೆ ನೋಡಲ್ಲ ನಾವು. ದುಃಖ ಆಗುತ್ತೆ. ದುಃಖ ಆಗುತ್ತೆ, ಅಳ್ತೀಯಾ? ಇಲ್ಲ ಅಂತ ಅಳ್ತೀವಿ.
ಈಗ Mallamma ಅವ್ರನ್ನ ಇಷ್ಟ ಆಗಲ್ಲ ಅಂತ ಹೇಳ್ತಾ ಇದ್ದೀರಿ, ಯಾಕೆ ಅಂತ?
ನನಗೆ ಆಕ್ಚುಲಿ ವಯಸ್ಸಾದ್ರೆ ಅವ್ರು ಮಾಡೋ ಇದಲ್ಲೇ ಆಗಲ್ಲ. ಬೊಚ್ಚು ಎಲ್ಲ. ನಾವ್ ಆಕ್ಚುಲಿ ಬಂದು ರಕ್ಷಿತಾ ಚೆನ್ನಾಗ್ ಆಡ್ತಾ ಇದ್ಲಲ್ಲ, ಪಾಪ ಅವ್ಳು ಲ್ಯಾಮಿಟ್ ಆಗಿದೆ, ನಮ್ಗೆ ಬಿಗ್ ಬಾಸ್ ಮೇಲೆ ಇಂಟ್ರೆಸ್ಟೇ ಹೋಗ್ಬಿಡ್ತು ನಮ್ಗೆ. ಇವಾಗ ಅವಳು ಬಂದ್ರೆ ಖುಷಿ ಖುಷಿಯಾಗಿ ನೋಡ್ಬೋದು, ಇಲ್ಲ ಅಂದ್ರೆ ನಮ್ಗೆ ಬಿಗ್ ಬಾಸ್ ನೋಡೋದೇ ಬಿಟ್ಬಿಡ್ತೀವಿ.
ಓಕೆ, ಮತ್ತೆ ಬರ್ತಾ ಇದ್ದಾರೆ. ಇವತ್ತಿನ ಪ್ರೋಮೋ ನೋಡಿದ್ರೆ sudeep ಅವ್ರು ಕರೆಸಿದ್ದಾರೆ.
ಓಕೆ, ಕಾಸೆ ಅದ ಖುಷಿ ಖುಷಿಯಾಗಿ ನೋಡ್ತೀನಿ. ಒಳ್ಳೆ ನಾವೇನ್ ಹೇಳಲ್ಲ ಅಷ್ಟೇ.
Mallamma ಅವ್ರ ಬಗ್ಗೆನೇ ಹೇಳಿ ಸ್ವಲ್ಪ.
ಅವ್ರು ತುಂಬಾ ವಯಸ್ಸಾಯ್ತು ಪಾಪ, ಆ ಕಡೆ ಈ ಕಡೆ ನೋಡ್ಕೊಂಡು ಜೋಶ್ ಆಗಿದ್ದಾರೆ, ಒಳ್ಳೇದಾಗ್ಲಿ ಅಷ್ಟೇ.
ಎಲ್ರು ಇಷ್ಟ ಪಡ್ತಾ ಇದಾರೆ Mallamma ನ.
ನಾನು ಇಷ್ಟ
ಏನಕ್ಕಂದ್ರೆ ಚೆನ್ನಾಗಿ ಆಡ್ತಾಳೆ, ಅದಕ್ಕೆ ಇಷ್ಟಪಡ್ತಾರೆ.
ನಮಗೆ ಆಕ್ಚುಲಿ ನಮ್ಗೆ ಯಾರು ಇಷ್ಟ, ನಾವು ಅವ್ರ ಬಗ್ಗೆ ಇಷ್ಟಪಡ್ತೀವಿ ಅಷ್ಟೇ. ನಾವು ರಕ್ಷಿತಾ ಇಷ್ಟ, ನಾವು ಅವ್ರ ಬಗ್ಗೆ ಇಷ್ಟ.
ಅವ್ರ ಬಗ್ಗೆ
ಕಾಕ್ರೋಚ್ ಸುಧಿ ಅವರು ಆಟ ಆಡ್ತಾ ಇದಾರಲ್ವಾ?
ಆದ್ರೆ ನಾವೆಲ್ಲ ನೋಡಲ್ಲ ಅದಕ್ಕೆ. ನಮ್ದು ಗಿಲ್ಲಿ ತುಂಬಾ ಇಷ್ಟ ನನಗೆ ಆಕ್ಚುಲಿ.
gilli nata.
ತುಂಬಾ ಜೋಕ್ಸು, ಆಕ್ಟಿಂಗು ತುಂಬಾ ಅವಾಗಿಂದ ನನಗೆ ತುಂಬಾ ಇಷ್ಟ ಅವ್ರು. ನಮ್ಗೆ
ಒಂದು ಡೈಲಾಗ್ ಹೇಳಿದ್ರು, ಯಾವ ಡೈಲಾಗ್ ಹೇಳಿ?
ಯಾವ್ದ ಇದೆಲ್ಲ? ಏ ಅಲ್ಲ, ಏನಾಯ್ತಲ್ಲ?
ನಮ್ಮ ಮಾವನ್ ಮಗಳಿಗೆ ನಾವು ಕಣ್ಣು ಹೊಡಿಯೋದು, ಮತ್ತೆ ಯಾರು ಹೊಡಿಬೇಕು ಅನ್ನೋ ಥರ.
ಏ ಅದಲ್ಲ ಕಣ್ರೆ, 50 ವಯಸ್ಸಿಗೆ ಅದೆಲ್ಲ ಇದೆಯಲ್ಲ, 100 ವಯಸ್ಸಿಗೆ
105 ವರ್ಷಕ್ಕೆ.
100 ವಯಸ್ಸಿಗೆ ಫಿಗರು. ಏ ಡೈಲಾಗ್ ಹೇಳ್ರಿ, ಯಾರಿಗ್ ಬರುತ್ತೆ ಅದು? ನಮಗ್ ಬರಲ್ಲ. ತುಂಬಾ ಇಷ್ಟ ಆಯ್ತು ನಂಗೆ.
ಹೌದಾ? ಯಾರಿಗೆ ಓಟ್, ನೀವು ಓಟ್ ಹಾಕ್ಬೇಕಂದ್ರೆ ಯಾರಿಗೆ ಹಾಕ್ತಾರೆ?
ಗಿಲ್ಲಿಗೆ ಹಾಕ್ತೀನಿ,
ಯಾರಿಗೆ ಹಾಕ್ತೀರಿ? ಯಾರಿಗೆ ಹಾಕ್ತೀರಿ?
ಗಿಲ್ಲಿಗೆ ಹಾಕ್ತೀನಿ, ರಕ್ಷಿತಾಗೂ ಹಾಕ್ತೀನಿ. ಇಡೀ ಅವ್ರಿಗೆ ಒಬ್ಬರಿಗೆ ಓಟ. ಮುಂದೆ ಹೋದ್ಮೇಲೆ ಹಾಕ್ತೀನಿ, ಪರವಾಗಿಲ್ಲ ಅವ್ರಿಬ್ರಿಗೂ.
ಈ sudeep ಸರ್ ಏನ್ ಹೇಳಕ್ಕೆ ಹೇಳಿ.
ಏನ್ ಹೇಳೋದಂದ್ರೆ, ನಮ್ಮಂತ ಕರ್ಕೊಂಡ್ ಹೋಗಲ್ಲ, ಅವ್ರಂತ ಕರ್ಕೊಂಡ್ ಹೋಗ್ತಾರೆ. ದುಡ್ಡು ಕೊಟ್ರೆ ಮಾತ್ರ ಕರ್ಕೊಂಡ್ ಹೋಗ್ತಾರೆ.
ಪ್ರತಿ ಸೀಸನ್ ಅಲ್ಲಿ ಹಾಕಿದ್ರಲ್ಲ, ಪ್ರತಿ ಸೀಸನ್ ಅಲ್ಲಿ ನಿಮ್ಮವ್ರನ್ನ ಹಾಕಿದ್ರಲ್ಲ.
ಈ ಸೀಸನ್ ಹಾಕಿಲ್ವಲ್ಲ ಯಾರು?
ಮುಂದೆ ಬರ್ತಾರೆ, ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಇದೆ ಇನ್ನ.
ಅಯ್ಯೋ, ನಮ್ಮ ಸಪ್ ನೋಡ್ರಿ ಹತ್ತಿ ಕೇಳ್ತಾ ಇತ್ತು.
ನಿಮ್ಗೆ ನಿಮ್ ಕಾಲ್ ಬಂತಂದ್ರೆ ಹೋಗ್ತೀರಾ?
ಹಾ, ಹೋಗ್ತೀವಿ. ನನಗೇನು ನಮಗೆ ಚಾಯ್ಸ್ ಸಿಕ್ಕಿದ್ರೆ ನಾವು ಪಕ್ಕ ಹೋಗ್ತೀವಿ.
ಅಲ್ಲಿ ಹೋಗಿ ಏನ್ ಮಾಡ್ತೀರಾ?
ನಮ್ಗೊಂದ್ ಚಾನ್ಸ್ ಸಿಕ್ಕಿದ್ರೆ ನಾವು ಫುಲ್ಲು ಇಡೀ ಟೀಮೇ ಹೋಯ್ತೀವಿ. ನಮ್ ನಾನಿ, ನಮ್ ಗುರು, ಕಾಲಗುರು ಎಲ್ಲ ಪ್ರತಿಯೊಂದು ಹೋಗ್ತೀವಿ.
ಆಯ್ತಿನ ಏನು?
ಎಲ್ಲರೂ ಸಂತೋಷ ಇಲ್ಲ ಜಾಲಾಗಿ ಹೋಗಿ ಬರ್ತೀವಿ.
ನಾನು ಹೋಗಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ಮಮ್ಮಿ ಕಳಿಸ್ತೀನಿ. ನಮ್ಮ ಮಮ್ಮಿ ಆಕ್ಚುಲಿ ಗೌರ್ಮೆಂಟ್ ಅಲ್ಲಿ ಜಾಬ್ ಮಾಡ್ತವ್ರೆ, ಅವ್ರು ಹೋಗ್ಬೇಕು ಫಸ್ಟ್ ಆಫ್ ಆಲ್, ಓಕೆನಾ? ಅವ್ರ ಮಗಳು ನಾನಿದ್ದೀನಿ. ನಮ್ಮ ಮಮ್ಮಿ ಹೆಸರು ಬಂದು ಕೃತಿಕಾ
ನಾನು ಅವ್ರ ಮಗಳು, ನಾನು ಎಳ್ಳೆಯವಳು ಇಂಪನ ಅಂತ.
ಸಾಕು ಸಾಕು, thank you.